ಮಾತೆರೆಗ್ಲ ನಮಸ್ಕಾರ. ಯಾನ್ ಮೂಡುಬಿದಿರೆರ್ದ್ ಬಬಿತಾ ಪಾತೆರ್ನು. ಎನ್ನ ಮಗಲ್ ಸಿಂಚನ, ಅಲೆಗ್ 3 ವರ್ಷ ಹುಷಾರಿಜ್ಜಿ. ಬ್ರೈನ್ದ ಸಮಸ್ಯೆ ಬೊಕ್ಕ ಮೂತ್ರಕೋಶ ಸಮಸ್ಯೆ, ಬಂಜಿ ಸಮಸ್ಯೆ ಉಂಡು. ಸುಮಾರು ಸರ್ತಿ ಅಡ್ಮಿಟ್ ಪೂರ ಮಲ್ತ ಕಂಕನಾಡಿ ಫಾದರ್ ಮುಲ್ಲರ್ಡ್. ಆಲ್ ಡಿಸಬಿಲಿಟಿ ಚೈಲ್ಡ್ ಸ್ಪೋರ್ಟ್ಸ್ ಸ್ಕೂಲ್ ಪೋವೊಂದುಲ್ಲಾಲ್. ಅಂಚ ಯಾನ್ ಇಲ್ಲದ ಬೇಲೆಗೆ ಪೋದು ಜೀವನ ಮಲ್ತೊಂದುಲ್ಲೆ. ಎನ್ನ ಕಂಡನಿ ಇಜ್ಜೆರ್, ಬುಡ್ದು ಪೋತೆರ್. ಬಾಡಿಗೆದ ಇಲ್ಲಡ್ ಉಪ್ಪುನು. ಎಂಕ್ಲ ಹುಷಾರಿಜ್ಜಿ, ಡಿಸ್ಕ್ದ ಪ್ರಾಬ್ಲಮ್ ಉಂಡು. ಅಂಚಾದ್ ಎನ್ನ ಬಾಲೆಗ್ ಪಿರ ಅಡ್ಮಿಟ್ ಆವೊಡು ಪಂತೆರ್. ಪಿರ ಮಸ್ತ್ ಖರ್ಚು ಉಂಡು ಅಂದ್ ಪಂತೆರ್. ಐಕೋಸ್ಕರ ಎನ್ನ ಬಾಲೆಗೋಸ್ಕರ ಒಂಜಿ ಅನ್ನ.
ಅಸ್ಸಲಾಮು ಅಲೈಕುಮ್, ನಮಸ್ಕಾರ. ದಯವಿಟ್ಟು ವಿಡಿಯೋ ನೋಡುತ್ತಿರುವಂತಹ ನನ್ನೆಲ್ಲ ಹಿಂದೂ ಬಾಂಧವರು, ಮುಸಲ್ಮಾನ್ ಬಾಂಧವರು, ಕ್ರಿಶ್ಚಿಯನ್ ಬಾಂಧವರು, ಜಾತಿ ಮತ ಭೇದ ಇವೆಲ್ಲ ಮರೆತು ಒಂದು ಮುಗ್ಧ ಹೆಣ್ಣು ಮಗಳ 13 ವರ್ಷ ಪ್ರಾಯದ ಸಿಂಚನಳ ಚಿಕಿತ್ಸೆಗೆ ಲಕ್ಷಕ್ಕಿಂತಲೂ ಮೇಲೂ ಹಣದ ಅವಶ್ಯಕತೆ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡುಬಿದ್ರೆಯ ಒಂದು ಚಿಕ್ಕ ಗ್ರಾಮದಲ್ಲಿ ವಾಸವಾಗಿರುವ ತಾಯಿ ತನ್ನ ಮಗಳ ಬ್ರೈನ್ ಸಮಸ್ಯೆಗೆ ತುತ್ತಾಗಿ, ಅದೇ ರೀತಿ ಮೂತ್ರಕೋಶ ಸಮಸ್ಯೆಗೆ ಒಳಗಾಗಿ ಲಕ್ಷಕ್ಕಿಂತಲೂ ಮೇಲೂ ಖರ್ಚು ಮಾಡುತ್ತಾ ಇವತ್ತು ಹಾಸ್ಪಿಟಲ್ ಹೋಗಲು ಹಣವಿಲ್ಲದೆ ಸಮಾಜ ಸಮುದಾಯದ ಮುಂದೆ ಬಂದು ಕಣ್ಣೀರೊಂದಿಗೆ ಸಹಾಯವನ್ನು ಕೇಳುತ್ತಿದ್ದಾರೆ. ದಯವಿಟ್ಟು ವಿಡಿಯೋ ನೋಡುತ್ತಿರುವಂತಹ ನನ್ನೆಲ್ಲ ಸಹೋದರ ಸಹೋದರಿಯರು ಆದಷ್ಟು ಸಹಾಯ ಮಾಡಿ, ಶೇರ್ ಮಾಡಿ. ಅಸ್ಸಲಾಮು ಅಲೈಕುಮ್, ನಮಸ್ಕಾರ.